ಆಕಾಶವಾಣಿ ಮೈಸೂರು. Kaadambari Vihaara. ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಎಮ್ ಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ನಲವತ್ತೆರಡನೇ ಕಂತು.
ನಾಗೇನಹಳ್ಳಿ ಸಮೀಪಿಸಿತು. ಅಲ್ಲಿ ಮರದ ಕೆಳಗೆ ಹಳ್ಳಿಯ ಜನರು ನಿರೀಕ್ಷಿಸುತ್ತಾ ನಿಂತಿದ್ದರು. ರಂಗಣ್ಣ, ಅಂತೂ ನಿಮ್ಮ ಹಳ್ಳಿಗೊಂದು ಸರ್ಕಾರಿ ಸ್ಕೂಲಾಯಿತು, ನೀವೆಲ್ಲ ಕರಿಹೈದನಿಗೆ ಕೃತಜ್ಞರಾಗಿರಬೇಕು ಎಂದು ಹೇಳಿದನು. ಮೆರವಣಿಗೆ ನಿಧಾನವಾಗಿ ಹೊರಟಿತು. ಇನ್ಸ್ಪೆಕ್ಟರ್ ಬೀಡಾರಕ್ಕೆ ಒಂದು ಮನೆಯನ್ನು ಖಾಲಿ ಮಾಡಿಸಿದ್ದರು. ಗುಂಪೆಲ್ಲ ಪಂಚಾಯ್ತಿ ಹಾಲಿನ ಬಳಿ ಸೇರಿತು. ಸುಮಾರು ಅರ್ಧ ಗಂಟೆಯ ತರುವಾಯ ಚೇರ್ಮನ್ನು ಮತ್ತು ಮೇಷ್ಟ್ರು ಬಂದರು. ರಂಗಣ್ಣ ದೊಡ್ಡ ಭಾಷಣವನ್ನು ಮಾಡಲಿಲ್ಲ. ಆ ದಿನ ಶುಭ ಮುಹೂರ್ತದಲ್ಲಿ ಪಾಠಶಾಲೆಯ ಪ್ರಾರಂಭವನ್ನು ತಾನು ಮಾಡಿದುದಾಗಿ ಹೇಳಿದನು. ಕಡೆಯಲ್ಲಿ ತನಗೆ ತೋರಿಸಿದ ಆದರಾತಿಥ್ಯಗಳಿಗಾಗಿ ಕೃತಜ್ಞತೆಯನ್ನು ಸೂಚಿಸಿ ಆ ಪಾಠಶಾಲೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡೆಯಲೆಂದು ಹಾರೈಸಿದನು. ಮಕ್ಕಳಿಗೂ ಇತರರಿಗೂ ಬುರುಗು ಪತ್ತಾಸುಗಳ ವಿತರಣೆಯಾಯಿತು. ದೊಡ್ಡವರಿಗೆ ಹೂವು ಗಂಧಗಳ ಸಮರ್ಪಣೆಯಾಯಿತು. ಕಾಯೋ ಶ್ರೀ ಗೌರಿಯೊಡನೆ ಸಭೆ ಮುಕ್ತಾಯವಾಯಿತು. ರಂಗಣ್ಣನ ಬಿಡಾರದಲ್ಲಿ ಚೇರ್ಮನ್ನು, ಸ್ವಾಮಿ, ಪಾರ್ಟಿ ಗೀರ್ಟಿ ಇಲ್ಲದೆ ಐಕಮತ್ಯದಿಂದ ಇರ್ರಿ ಎಂದು ತಾವೇನೋ ಈ ದಿನ ನಮಗೆಲ್ಲ ಬುದ್ಧವಾದ ಹೇಳಿದ್ರಿ. ನಾವು ಹಳ್ಳಿ ಜನ, ವಿದ್ಯೆ ಇಲ್ಲದ ಒಕ್ಕಲ್ ಮಕ್ಕಳು. ಬೆಂಗಳೂರು ಮೈಸೂರು ದೊಡ್ಡ ದೊಡ್ಡ ಪಟ್ಟಣದಾಗೆಲ್ಲ ಓದಿದವರು ಪಾರ್ಟಿ ಕಟ್ಕೊಂಡು ವ್ಯಾಜ್ಯ ಆಡ್ತಾರಲ್ಲ, ಒಬ್ಬರನ್ನೊಬ್ಬರು ಬೈದಾಡ್ತಾರಲ್ಲ, ಅದೇನೋ ಆ ಪಾರ್ಟಿ ಅಂತೆ ಈ ಪಾರ್ಟಿ ಅಂತೆ ಇನ್ನಿನ್ನು ಏನೇನೋ ಹೇಳ್ತಾರೆ ಸ್ವಾಮಿ. ಹಾಂ, ಚುನಾವಣೆಗಳ ಕಾಲ ಬಂತೋ ಅವ್ರ ಕಾಟ ಹೇಳೋ ಹಂಗಿಲ್ಲ. ಗಾಂಧಿ ಪಟ ತರೋರು, ಮಹಾರಾಜರ ಪಟ ತರೋರು, ಬೀದಿಲೇ ಮಾರಾಮಾರಿ. ಹಳ್ಳಿ ಜನಕ್ಕೆಲ್ಲ ಏನೇನೋ ಬೋಧನೆ ಮಾಡಿ ಹಳ್ಳಿಗೆಲ್ಲ ಪಾರ್ಟಿ ತಂದು ಬಿಟ್ಟಿದಾರಲ್ಲ. ಹಾಂ ನೋಡಿ ಸ್ವಾಮಿ, ನಮ್ಮ ಹಳ್ಳೀಲಿ ಈಚೆಗೆ ನಾಲ್ಕು ಜನ ಖಾದಿ ಬಟ್ಟೆ ಹಾಕ್ಕೊಂಡು ಗಾಂಧಿ ಪಟ ಇಟ್ಕೊಂಡು ಮೆರವಣಿಗೆ ಆಗಾಗ ಹೊರಡ್ತಾರೆ. ಅವ್ರಿಗೆ ಪ್ರತಿಕಕ್ಷಿಯಾಗಿ ಮತ್ತೆ ಯಾರೋ ನಾಲ್ಕು ಜನ ಮಹಾರಾಜರ ಪಟ ಎತ್ಕೊಂಡು ಮೆರವಣಿಗೆ ಹೊರಡ್ತಾರೆ. ರೆಪ್ರೆಸೆಂಟಿ ಸಭೆ ನೋಡಿ ಸ್ವಾಮಿ, ಅಲ್ಲಿ ಪಾರ್ಟಿ ಪಾರ್ಟಿ ವ್ಯಾಜ್ಯ. ಡಿಸ್ಟ್ರಿಕ್ಟ್ ಬೋರ್ಡ್ ನೋಡಿ, ಅಲ್ಲಿನೂ ಪಾರ್ಟಿ. ಜನಾರ್ದನಪುರದ ಮುನ್ಸಿಪಾಲ್ಟಿ ನೋಡಿ, ಅಲ್ಲಿನೂ ವ್ಯಾಜ್ಯ. ಈಗ ನಮ್ಮ ಪಂಚಾಯತಿಗೂ ಈ ವ್ಯಾಜ್ಯ ಪಾರ್ಟಿ ಬಂದುಬಿಟ್ಟಿದೆ ಸ್ವಾಮಿ.
ಖಾದಿ ಬಟ್ಟೆ ಹಾಕಿದವ್ರಿಗೇನೆ ಓಟ್ ಕೊಡ್ರಿ ಅಂತ ಹೊರಟಿದ್ದಾರೆ. ಹಳ್ಳಿ ಜನ ನಾವು ನಾವು ಪಾರ್ಟಿ ಮಾಡಿ ವ್ಯಾಜ್ಯ ಆಡ್ತೇವೆ ಅಂತ ಸುಮ್ಮ ಸುಮ್ಮನೆ ನಮ್ಮನ್ನು ದೂರ್ತಾರಲ್ಲ ಸ್ವಾಮಿ, ಏನು ಮಾಡೋಣ ಹೇಳಿ ಸ್ವಾಮಿ ಎಂದು ಕೇಳಿದನು. ರಂಗಣ್ಣ, ಅದೆಲ್ಲ ರಾಜಕೀಯ ವಿಚಾರ, ನಾನು ಸರ್ಕಾರದ ನೌಕರ, ಅದನ್ನೆಲ್ಲ ಚರ್ಚಿಸಬಾರ್ದು. ನಿಮ್ಮ ನಿಮ್ಮಲ್ಲಿ ವ್ಯಾಜ್ಯ ಆಡಿಕೊಂಡು ಕೋರ್ಟು ಕಚೇರಿಗಳನ್ನು ಹತ್ತಬೇಡಿ, ಪರಸ್ಪರ ಛಲ ವೈರ ಇಟ್ಕೊಂಡು ಕೆಟ್ಟು ಹೋಗಬೇಡಿ, ಅಷ್ಟೇ ನಾನು ಹೇಳೋದು ಎಂದನು. ಮಧ್ಯಾಹ್ನ ಭರ್ಜರಿ ಭೋಜನವಾದ ಮೇಲೆ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡು ರಂಗಣ್ಣ ಸಂಸಾರದೊಂದಿಗೆ ಸಾಯಂಕಾಲ ಜನಾರ್ದನಪುರಕ್ಕೆ ಹಿಂತಿರುಗಿದನು. ಚೇರ್ಮನ್ನು ಒಳ್ಳೆಯ ಕಮಾನು ಕಟ್ಟಿದ ಬೇರೆ ಗಾಡಿಯನ್ನು ಜೊತೆಗೆ ಆಳುಗಳನ್ನು ಕಳಿಸಿದನು. ಉಗ್ರಪ್ಪನ ಸಸ್ಪೆಂಡ್ ಆರ್ಡರ್ ಹೊರಡಿಸಿ ಹತ್ತಿರ ಹತ್ತಿರ ಒಂದು ತಿಂಗಳಾಗುತ್ತಾ ಬಂತು. ನಾಗೇನಹಳ್ಳಿಯ ಪಾಠಶಾಲೆಯ ಪ್ರಾರಂಭೋತ್ಸವದಿಂದ ಮನಸ್ಸು ಹರ್ಷಯುಕ್ತವಾಗಿದ್ದರೂ ರಂಗಣ್ಣನಿಗೆ ಆಲೋಚನೆ ತಪ್ಪಲಿಲ್ಲ. ತನಗಿರುವುದು ಒಂದು ತಿಂಗಳು ಸಸ್ಪೆಂಡ್ ಮಾಡುವ ಅಧಿಕಾರ ಮಾತ್ರ. ತಾನು ಎಲ್ಲ ರೆಕಾರ್ಡುಗಳನ್ನು ಸಾಹೇಬರಿಗೆ ಹೊತ್ತು ಹಾಕಿ ರಹಸ್ಯದ ವರದಿಯನ್ನು ಬರೆದು ಉಗ್ರಪ್ಪನನ್ನು ಡಿಸ್ಟ್ರಿಕ್ಟಿನಿಂದಲೇ ವರ್ಗಾಯಿಸಬೇಕೆಂದು, ಅವನನ್ನು ಮನ್ನಿಸಿ ಇದ್ದ ಸ್ಥಳದಲ್ಲಿಯೇ ಇಟ್ಟರೆ ತನ್ನಿಂದ ಮುಂದೆ ಕೆಲಸ ಮಾಡುವುದು ಸಾಧ್ಯವಿಲ್ಲವೆಂದು ಖಡಾಖಂಡಿತವಾಗಿ ತಿಳಿಸಿದ್ದಾಯಿತು. ಸಾಹೇಬರಿಂದ ಏನೊಂದು ಆರ್ಡರ್ರೂ ಬರಲಿಲ್ಲ. ಬೇರೆ ಡಿಸ್ಟ್ರಿಕ್ಟಿಗೆ ವರ್ಗ ಮಾಡಿಸುವುದಕ್ಕೆ ಹೆಚ್ಚು ಕಾಲ ಹಿಡಿಯುವುದೆಂದು ರಂಗಣ್ಣನಿಗೆ ತಿಳಿದಿತ್ತು. ಆ ಬೇರೆ ಜಿಲ್ಲೆಯ ಅಧಿಕಾರಿಯೊಡನೆ ಪತ್ರವ್ಯವಹಾರ ನಡೆಸಿ ಅಲ್ಲಿರುವ ಖಾಲಿ ಜಾಗಕ್ಕೆ ಕಳಿಸಿಯೋ ಪರಸ್ಪರ ವಿನಿಮಯದಿಂದಲೋ ಉಗ್ರಪ್ಪನನ್ನು ತೊಲಗಿಸಬೇಕಾಗಿತ್ತು. ಈ ಮಧ್ಯೆ ಒಂದು ತಿಂಗಳ ಅವಧಿ ಮುಗಿದು ಹೋದರೆ ಅವನು ಪುನಃ ಕೆಲಸಕ್ಕೆ ಬಂದು ಸೇರಿಕೊಳ್ಳಬಹುದು. ಆಗ ಏನು ಮಾಡಬೇಕು? ಅವನನ್ನು ಕೆಲಸಕ್ಕೆ ತೆಗೆದುಕೊಳ್ಳುವುದಿಲ್ಲವೆಂದು ಹೇಳುವುದಕ್ಕಾಗುವುದಿಲ್ಲವಲ್ಲ. ಬಲಾತ್ಕಾರದಿಂದ ರಜಾ ಕೊಟ್ಟು ಕಳಿಸಿದರೆ ಮೇಲಿನವರು ಒಪ್ಪದೆ ಆಕ್ಷೇಪಿಸಬಹುದು. ಹೀಗೆ ಆಲೋಚನಾ ತರಂಗಗಳಲ್ಲಿ ಮಗ್ನನಾಗಿ ರಂಗಣ್ಣ ಕಚೇರಿಯಲ್ಲಿ ಕುಳಿತಿದ್ದಾಗ ಬಾಗಿಲ ಮುಂದೆ ಒಂದು ಅಗಲವಾದ ನೆರಳು ಬಿದ್ದಂತೆ ಕಂಡಿತು. ಆ ನೆರಳು ಅದೃಶ್ಯವಾಗಿ ಉಗ್ರಪ್ಪನೇ ಸಾಕ್ಷಾತ್ತಾಗಿ ನಿಂತಿದ್ದನು. ದೊಡ್ಡ ಬೂದುಗುಂಬಳಕಾಯಿಯಂತೆ ದಪ್ಪ ಬೋಳು ತಲೆ, ಸ್ವಲ್ಪ ಕುಳಿ ಬಿದ್ದಿದ್ದರೂ ತೇಜಸ್ವಿಯಾಗಿದ್ದ ಕಣ್ಣುಗಳು, ಮುಖಕ್ಕೆಲ್ಲ ರೆಟ್ಟೆ ರೆಟ್ಟೆ ಗಾತ್ರದ ಮೀಸೆಗಳು, ಕ್ಷೌರ ಮಾಡಿಸಿಕೊಳ್ಳದೇ ಇದ್ದುದರಿಂದ ಬ್ರಷ್ಷಿನಂತೆ ಬೆಳೆದಿದ್ದ ಒರಟು ಗಡ್ಡ, ಖಾದಿಯ ಒಂದು ಜುಬ್ಬವನ್ನು ತೊಟ್ಟುಕೊಂಡು ಖಾದಿಯ ಪಂಚೆಯನ್ನು ಲುಂಗಿ ಸುತ್ತಿಕೊಂಡು ಮಡಸಿದ್ದ ಖಾದಿ ಅಂಗವಸ್ತ್ರವನ್ನು ಭುಜದ ಮೇಲೆ ಹಾಕಿಕೊಂಡು ಕೈಯಲ್ಲಿ ದಪ್ಪವಾದ ದೊಣ್ಣೆಯೊಂದನ್ನು ಹಿಡಿದುಕೊಂಡು ಎದುರಿಗೆ ರಾಕ್ಷಸಾಕಾರದಲ್ಲಿ ನಿಂತಿದ್ದನು. ರಂಗಣ್ಣ ಧೈರ್ಯಶಾಲಿಯೇ ಆಗಿದ್ದರೂ ಅವನ ಎದೆ ಝಲ್ಲೆಂದಿತು. ರಕ್ತ ವೇಗವಾಗಿ ಹರಿಯತೊಡಗಿತು. ಮುಖದಲ್ಲಿ ಕಳೆ ಇಳಿಯಿತು.
ಉಗ್ರಪ್ಪನು ಕೈದೊಣ್ಣೆಯನ್ನು ಬಾಗಿಲ ಹೊರಗೆ ಒರಗಿಸಿ ಹೊಸ್ತಿಲ ಬಳಿ ನಿಂತುಕೊಂಡನು. ನಮಸ್ಕಾರವನ್ನು ಮಾಡಲಿಲ್ಲ. ರಂಗಣ್ಣ ಒಂದು ಕ್ಷಣದಲ್ಲಿ ಧೈರ್ಯ ತಂದುಕೊಂಡು, ಒಳಕ್ಕೆ ಬನ್ನಿ ಮೇಷ್ಟ್ರೇ, ಕುಳಿತುಕೊಳ್ಳಿ ಎಂದು ಹೇಳಿದನು. ಉಗ್ರಪ್ಪ ಒಳಗೆ ಹೋಗಿ ಮೇಜಿನ ಎದುರಂಚಿನಲ್ಲಿ ರಂಗಣ್ಣನಿಗೆ ಎದುರಾಗಿ ನಿಂತುಕೊಂಡನು. ಕುಳಿತುಕೊಳ್ಳಿ, ಕುಳಿತುಕೊಂಡೇ ಮಾತಾಡಿ ಉಗ್ರಪ್ಪನವರೇ. ಇಲ್ಲ ಸ್ವಾಮಿ, ನಾನು ಕುಳಿತುಕೊಳ್ಳೋದಿಲ್ಲ, ನಿಂತ್ಕೊಂಡೇ ನಾಲ್ಕು ಮಾತನ್ನು ಹೇಳಿ ಹೊರಟೋಗ್ತೀನಿ. ಏನನ್ನು ಹೇಳಬೇಕು ಅಂತಿದ್ದೀರೋ ಅದನ್ನು ಸಮಾಧಾನದಿಂದಲೇ ಹೇಳಿ. ಕುಳಿತುಕೊಂಡು ಹೇಳಿದ್ರೆ ಸಮಾಧಾನ ಚಿತ್ತ ಇರುತ್ತೆ. ಈಗ ಸಮಾಧಾನದಿಂದಲೇ ಬಂದಿದ್ದೇನೆ ಸ್ವಾಮಿ, ಕೋಪ ತಾಪಗಳೇನೂ ಇಲ್ಲ ಸ್ವಾಮಿ. ಒಳ್ಳೆಯದು ಮೇಷ್ಟ್ರೆ. ಸ್ವಾಮಿ, ತಮ್ಮನ್ನು ಮೆಚ್ಕೊಂಡೆ, ತಮ್ಮ ಧೈರ್ಯವನ್ನು ಮೆಚ್ಕೊಂಡೆ. ದೇಹಶಕ್ತಿ ಹಲವರಿಗಿರಬಹುದು, ಹೇಡಿಗಳಾಗಿದ್ದರೆ ಆ ದೇಹಶಕ್ತಿ ಕಾರ್ಯಗತ ಆಗೋದಿಲ್ಲ ಸ್ವಾಮಿ. ಧೈರ್ಯದಿಂದಲೇ ಕಾರ್ಯ ಸಾಧನೆ. ತಮ್ಮ ಧೈರ್ಯವನ್ನು ಮೆಚ್ಕೊಂಡೆ. ಭೇಷ್. ನಿಮ್ಮನ್ನು ದಂಡಿಸಿದ್ದು ಧೈರ್ಯದ ವಿಚಾರವೇ. ಬಡ ಮೇಷ್ಟ್ರುಗಳನ್ನು ದಂಡಿಸೋದು ಹೇಡಿತನವೆಂದೇ ನಾನು ತಿಳ್ಕೊಂಡಿದ್ದೀನಿ. ಹಾಗಲ್ಲ ಸ್ವಾಮಿ, ನಾನು ಪುಂಡ, ಯಾರನ್ನೂ ಲಕ್ಷ್ಯ ಮಾಡತಕ್ಕವನಲ್ಲ, ಜೀವದ ಹಂಗು ಇಲ್ಲದವನು. ಆದ್ದರಿಂದ ನನ್ನ ಮಾತಿಗೆ ಯಾರೂ ಬರ್ತಾ ಇರಲಿಲ್ಲ, ಬರೋ ಧೈರ್ಯವೇ ಅವ್ರಿಗಿರ್ತಾ ಇರಲಿಲ್ಲ. ನನ್ನ ಆಕಾರವನ್ನು ನೋಡಿದ್ರೆ ಸಾಕು, ಏನು ಉಗ್ರಪ್ಪನವರೇ ಎಂದು ಕುಶಲ ಪ್ರಶ್ನೆ ಮಾಡಿ ಅವರಾಗಿ ಮೊದಲೇ ನಮಸ್ಕಾರ ಮಾಡ್ತಾಯಿದ್ರು. ನಾನು ಅದೇ ಜೋರಿನಿಂದ ಧೂರ್ತನಾಗಿ ವರ್ತಿಸ್ತಾ ಇದ್ದೆ. ನನಗೆ ತಾವು ಪಾಠ ಕಲಿಸ್ಬಿಟ್ರಿ ಸ್ವಾಮಿ. ನೀವು ಜೀವದ ಹಂಗಿಲ್ಲದವರು ಅಂತ ನನಗೆ ಮನವರಿಕೆ ಆಗೋಯ್ತು. ಭೇಷ್, ಇದ್ರೆ ಇಂಥ ಗಂಡು ಇನ್ಸ್ಪೆಕ್ಟ್ರು ಇರಬೇಕು ಅಂತ ಮೆಚ್ಕೊಂಡಿದ್ದೇನೆ ಸ್ವಾಮಿ. ಆದರೆ ತಾವು ದುಡುಕಿ ನನಗೆ ಅನ್ಯಾಯ ಮಾಡಿದ್ದೀರಿ, ಅದನ್ನು ತಿಳಿಸ್ಬೇಕು ಅಂತ ನಾನು ಬಂದಿದ್ದೇನೆ ಸ್ವಾಮಿ. ಮೇಷ್ಟ್ರೆ, ನಾನು ಅನ್ಯಾಯ ಮಾಡಿದ್ದೇನೆ? ಅನ್ಯಾಯವೆಂದು ತೋರಿಸಿಕೊಟ್ರೆ ಸಸ್ಪೆನ್ಷನ್ ಆರ್ಡರನ್ನು ಈ ಕ್ಷಣ ವಜಾ ಮಾಡಿ ಈ ಅವಧಿಯನ್ನು ಪ್ರಿವಿಲೇಜ್ ರಜವನ್ನಾಗಿ ಬದಲಾಯಿಸಿ ಈ ದಿನವೇ ನಿಮ್ಮನ್ನು ಕೆಲಸಕ್ಕೆ ತೆಗೆದುಕೊಳ್ತೇನೆ. ಪುನಃ ಕೆಲಸಕ್ಕೆ ಬರಬೇಕು ಅನ್ನೋ ಆಶೆಯಿಂದ ಆ ಮಾತನ್ನು ನಾನು ಹೇಳ್ತಾ ಇಲ್ಲ ಸ್ವಾಮಿ. ನಾನು ಪುನಃ ಕೆಲಸಕ್ಕೆ ಬರೋದಿಲ್ಲ ಸ್ವಾಮಿ. ಈ ಗುಲಾಮ್ಗಿರಿಯನ್ನು ತಪ್ಪಿಸ್ಬಿಟ್ರಿ. ತಮಗೆ ನಾನು ಬಹಳ ಕೃತಜ್ಞನಾಗಿದ್ದೇನೆ ಸ್ವಾಮಿ. ಸಸ್ಪೆನ್ಷನ್ ಆರ್ಡರನ್ನು ವಜಾ ಮಾಡಿದರೆ ವಜಾ ಮಾಡಿದ್ರೂ ನಾನು ಬರೋದಿಲ್ಲ ಸ್ವಾಮಿ. ತಮ್ಮ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿಕೊಂಡು ವಜಾ ಮಾಡಿಸ್ಕೊಂಡೆ ಅಂತ ಜನ ಆಡ್ಕೋತಾರೆ ಸ್ವಾಮಿ. ಈಗ ಆಗಿರೋ ಅಪಮಾನದ ಜೊತೆಗೆ ಅದೊಂದು ಅಪಮಾನ ಹೆಚ್ಚಾಗಿ ಬರುತ್ತೆ. ನರ ಮನುಷ್ಯರಾರಿಗೂ ಈ ತಲೆಯನ್ನು ಬಗ್ಸೋದಿಲ್ಲ ಅಂತ ನನ್ನ ಶಪಥಕ್ಕೆ ಭಂಗ ಬಂದಂಗಾಗತ್ತೆ.
ಈ ಸಸ್ಪೆನ್ಷನ್ನಿಂದ ತಮ್ಮ ಕೀರ್ತಿ ಜಗತ್ ಪ್ರಸಿದ್ಧವಾಯಿತು. ನನ್ನ ಅಪಮಾನ ಲೋಕಪ್ರಚಾರವಾಯಿತು. ತಾವೀಗ ಏನು ದುರಸ್ತು ಮಾಡಿದರೂ ಮೊದಲಿನ ಉಗ್ರಪ್ಪನಾಗೋದಿಲ್ಲ ಸ್ವಾಮಿ. ತಲೆ ಎತ್ಕೊಂಡು ಪಾಳೆಗಾರನಾಗಿ ಮೆರೀತಿದ್ದವನು ಅಪಮಾನವನ್ನು ಅನುಭವಿಸ್ಬಿಟ್ಟೆ. ಈ ಜನಾರ್ದನ್ಪುರದಲ್ಲಿ ಮುಖ ತೋರಿಸ್ದ ಹಾಗೆ ಭಂಗಪಟ್ಟೆ. ನಾನು ಮತ್ತೆ ಕೆಲಸಕ್ಕೆ ಸೇರಿ ಉಪಾಧ್ಯಾಯರ ಸಂಘದ ಸಭೆಗಳಲ್ಲಿ ಹೇಗೆ ಮುಖ ಎತ್ಕೊಂಡು ಕುಳಿತುಕೊಳ್ಳಿ? ಅಪ್ಪಣೆ ಆಗಲಿ ಸ್ವಾಮಿ. ನಾನೇನು ಮಾಡಲಿ ಮೇಷ್ಟ್ರೆ, ನನಗೂ ಬಹಳ ವ್ಯಸನವಾಗುತ್ತೆ. ನೀವು ಹಾಗೆಲ್ಲ ಅವಿಧೇಯತೆಯಿಂದ ನಡೆದುಕೊಳ್ಳದೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಸರ್ಕಾರದ ನೌಕರಿಯಲ್ಲಿದ್ದ ಮೇಲೆ ನಾವೆಲ್ಲ ಶಿಸ್ತಿಗೊಳಪಟ್ಟಿರಬೇಕು, ತಗ್ಗಿ ನಡಿಬೇಕು. ಅದೇ ಸ್ವಾಮಿ ನನಗೂ ತಮಗೂ ವ್ಯತ್ಯಾಸ. ತಾವು ನನಗೆ ಅನ್ಯಾಯ ಮಾಡಿದ್ದೀರಿ ಅಂತ ನಾನು ಕಾರಣವಿಲ್ಲದೆ ಹೇಳಲಿಲ್ಲ. ಸರ್ಕಾರದ ಮಾತಾಡ್ತೀರಿ, ನೌಕರಿ ಮಾತಾಡ್ತೀರಿ, ತಗ್ಗಿ ನಡಿಬೇಕು ಅಂತ ಹೇಳ್ತೀರಿ. ತಮ್ಮನ್ನೇ ಕೇಳ್ತೀನಿ, ಹೇಳಿ ಸ್ವಾಮಿ, ತಾವು ಓದ್ದವರು, ನಮ್ಮ ಇಲಾಖೆಯಲ್ಲಿ ತಮ್ಮಷ್ಟು ಬುದ್ಧಿವಂತರು ನಾಲ್ಕೈದು ಜನ ಇರೋರೋ ಇಲ್ವೋ ಹೇಳಾರೆ. ನಿಧಾನವಾಗಿ ಆಲೋಚನೆ ಮಾಡಿ ಸ್ವಾಮಿ. ಸರ್ಕಾರ ಅಂದರೆ ಅದನ್ನು ನಡೆಸೋ ನಾಲ್ಕು ಜನ ಮನುಷ್ಯರು ತಾನೇ ಸ್ವಾಮಿ. ಸರ್ಕಾರಕ್ಕೆ ರೂಪ ಇದೆಯೇ, ಗುಣ ಇದೆಯೇ? ಎಲ್ಲ ಆ ನಾಲ್ವರ ಕಾರುಬಾರು. ಸರ್ಕಾರದ ಗೌರವ ಅಂದರೆ ಆ ನಾಲ್ವರ ಗೌರವ. ಅವರೇ ಮಾಡೋ ಹುಕುಮುಗಳು ಜಾರಿಗೆ ಬರೆದಿದ್ರೆ ಅವರ ಗೌರವ ಉಳಿಯುತ್ತೆಯೇ? ಸರ್ಕಾರದ ಗೌರವಕ್ಕೆ ಕಂದಕ ಬರೋದಿಲ್ವೇ? ಜಾರಿಗೆ ಬಾರದ ಹುಕುಂಗಳನ್ನು ಏತಕ್ಕೆ ಮಾಡಬೇಕು ಹೇಳಿ ಸ್ವಾಮಿ? ಇಲ್ಲಿ ಏಸ್ಗೆ ಮಾಡಬಾರ್ದು, ಏಸ್ಗೆ ಮಾಡಿದವರು ದಂಡನೆಗೊಳಗಾಗ್ತಾರೆ ಅಂತ ಬೋರ್ಡುಗಳನ್ನು ಊರಿನಲ್ಲೆಲ್ಲ ನೆಡ್ತಾರೆ. ಆ ಬೋರ್ಡಿನ ಕಂಬದ ಸುತ್ತಲೂ ಏಸ್ಗೆಯನ್ನು ಎಲ್ಲರೂ ಮಾಡ್ತಾರೆ. ಆ ಕಂಬಕ್ಕೇನೆ ಮೂತ್ರಾಭಿಷೇಕ ಮಾಡ್ತಾರೆ. ಸರ್ಕಾರಿ ನೌಕರರು, ಕಡೆಗೆ ತಪ್ಪಿತಸ್ಥರನ್ನು ಹಿಡಿಬೇಕಾದ ಪೊಲೀಸ್ನವರೇ ಮೂತ್ರಾಭಿಷೇಕ ಮಾಡೋದನ್ನು ನಾನು ನೋಡಿದ್ದೇನೆ ಸ್ವಾಮಿ. ಅಪಮಾನವನ್ನು ತಪ್ಪಿಸೋದಕ್ಕೆ ಪ್ರತಿಭಟಿಸಿದ್ರೆ ನಾನು ಅಪರಾಧಿಯೇ? ನನಗೆ ದಂಡನೆ ಮಾಡ್ಬೋದೇ ಸ್ವಾಮಿ? ಸರ್ಕಾರಕ್ಕೆ ನಿತ್ಯ ಅಪಮಾನ ಆಗ್ತಾ ಇರೋದನ್ನು ನಾನು ತಪ್ಪಿಸಿದ್ರೆ ನನಗೆ ಸಸ್ಪೆಂಡ್ ಮಾಡ್ಬೋದೇ? ಬಸ್ಸುಗಳಲ್ಲಿ ನೋಡಿ ಸ್ವಾಮಿ, ಬೀಡಿ ಸಿಗರೇಟುಗಳನ್ನು ಖಂಡಿತ ಸೇದಬಾರ್ದು ಅಂತ ಬೋರ್ಡು. ಒಂದು ಕೈಯಲ್ಲಿ ಚಕ್ರ ಹಿಡಿದುಕೊಂಡು ಮತ್ತೊಂದು ಕೈಯಲ್ಲಿ ಸಿಗರೇಟ್ ಹಚ್ಕೊಳ್ತಾ ರಾಜಾರೋಷವಾಗಿ ಹೊಗೆಯನ್ನೆಲ್ಲ ಆ ಬೋರ್ಡ್ಗೆ ಬಿಡೋ ಡ್ರೈವರನ್ನು ನೋಡಿಲ್ವೇ ಸ್ವಾಮಿ ನೀವು? ಮುಂದ್ಗಡೆ ಸೀಟುಗಳಲ್ಲಿ ಕುಳಿತುಕೊಳ್ಳೋ ಸರ್ಕಾರದ ಅಧಿಕಾರಿಗಳೇ ಆ ಬೋರ್ಡಿಗೆ ಧೂಪಾರತಿ ಎತ್ತೋದನ್ನು ನೋಡಿಲ್ವೇ ನೀವು? ಬಸ್ಸಿನ ಒಳಗಡೆಲಿ ಸಿಗರೇಟುಗಳನ್ನು ಹಚ್ಕೊಂಡು ಎದುರು ಕುಳಿತಿರೋ ಸಭ್ಯರ ಮತ್ತು ಸ್ತ್ರೀಯರ ಮುಖಗಳಿಗೇನೆ ಹೊಗೆ ಬಿಡುವ ಮನುಷ್ಯರನ್ನು ನೋಡಿಲ್ವೇ ನೀವು? ಹೇಗೆ ಸ್ವಾಮಿ ನಿಮಗೆ ಆ ಬೋರ್ಡು? ಸರ್ಕಾರ ತನ್ನ ಆಜ್ಞಾಭಂಗವನ್ನು ಸಹಿಸ್ತಾ ಇದ್ದರೆ ಅದು ಸರ್ಕಾರವೇ? ರೈಲುಗಳಲ್ಲಿ ನೋಡಿ, ಇಪ್ಪತ್ತು ಜನ ಕುಳಿತುಕೊಳ್ಳೋ ಗಾಡೀಲಿ ಅರವತ್ತು ಜನ, ಒಳಗೆ ಬೋರ್ಡ್ ನೋಡಿದ್ರೆ ಇಪ್ಪತ್ತು ಜನ ಕುಳಿತುಕೊಳ್ಳೋದು ಅಂತ ಬರೆದಿರ್ತಾರೆ. ಆ ಬೋರ್ಡ್ ಹಾಕಿ ಅಪಮಾನ ಪಟ್ಕೊಳ್ಬೇಡಿ. ಎಂತಿದ್ರೂ ನಮ್ಮ ಜನ ಕುರಿಗಳು. ಸರ್ಕಾರಕ್ಕೆ ತನ್ನ ಮಾತು ನಡಿಬೇಕೆಂಬ ಸ್ವಾಭಿಮಾನ ಇಲ್ಲ.
ದೊಡ್ಡ ದೊಡ್ಡ ಅಧಿಕಾರಿಗಳಲ್ಲೇ ಲಂಚ ರುಷ್ವತ್ತುಗಳು, ಎಲ್ಲ ಕಡೆಯೂ ಸರ್ಕಾರದ ಆಜ್ಞೋಲ್ಲಂಘನೆಗಳು. ಗತಿಯಿಲ್ಲದ ನಾಲ್ಕು ಜನರನ್ನು ದಂಡಿಸಿ ಶಿಸ್ತು ಕಾಪಾಡು ಅಂದರೆ ಏನು? ನನ್ನ ಮೇಲೆ ದೋಷಾರೋಪಣೆಗಳನ್ನು ಹೊರಿಸಿ ಸಸ್ಪೆಂಡ್ ಮಾಡಿದ್ರಿ. ಅದು ಅನ್ಯಾಯ ಅಂತಾನೆ ಹೇಳ್ತೇನೆ. ನಮ್ಮ ಇಲಾಖೆ ರೂಲ್ಸು ರೆಗ್ಯುಲೇಷನ್ಗಳನ್ನು ತಾವು ನೋಡಿದ್ದೀರಿ. ಪ್ರೈಮರಿ ತರಗತಿಗಳಲ್ಲಿ ಇಪ್ಪತ್ತೈದು ಮೂವತ್ತು ಮಕ್ಕಳು, ಮಿಡ್ಲ್ ಸ್ಕೂಲಿನ ತರಗತಿಗಳಲ್ಲಿ ನಲವತ್ತು ಮಕ್ಕಳು ಅಂತ ನಿಗದಿ ಮಾಡಿದ್ದಾರೆ. ಏತಕ್ಕೋಸ್ಕರ ನಿಗದಿ ಮಾಡಿದ್ದಾರೆ ಸ್ವಾಮಿ? ಸಾವಧಾನವಾಗಿ ಆಲೋಚನೆ ಮಾಡಿ. ತಾವು ವಿದ್ಯಾಭ್ಯಾಸ ಪದ್ಧತಿಗಳನ್ನು ಚೆನ್ನಾಗಿ ಓದ್ಕೊಂಡಿದ್ದೀರಿ, ಮನಃಶಾಸ್ತ್ರದ ತತ್ವಗಳನ್ನು ತಿಳ್ಕೊಂಡಿದ್ದೀರಿ. ಒಬ್ಬ ಉಪಾಧ್ಯಾಯನು ಎಷ್ಟು ಜನ ಮಕ್ಕಳಿಗೆ ನ್ಯಾಯವಾಗಿ ಪಾಠ ಹೇಳ್ಬೋದು?
Kadambari Vihaara M R ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ನಲವತ್ತೆರಡನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ನಲವತ್ಮೂರನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.